It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ರಾಯಚೂರು ಮಹಾನಗರ ಪಾಲಿಕೆಯ ಅಭಿವೃದ್ಧಿ ಕಾರ್ಯಗಳ ಕುರಿತು ಬಿಜೆಪಿ ಸದಸ್ಯರು ಮಾಡಿರುವ ಆರೋಪಗಳು ಹಾಗೂ ಟೀಕೆಗಳು ಸಂಪೂರ್ಣ ಸುಳ್ಳು ಹಾಗೂ ನಿಜಕ್ಕೆ ದೂರವಾಗಿವೆ ಎಂದು ಆರ್ಡಿಎ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡ ನರಸಿಂಹಲು ಮಾಡಗಿರಿ ಅವರು ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಇಂದು ಮಾತನಾಡಿದ ಅವರು, ನಗರ ಅಭಿವೃದ್ಧಿ ಮತ್ತು ಸ್ವಚ್ಛತಾ ಕಾರ್ಯಗಳ ವಿಭಾಗಗಳಲ್ಲಿ ಹಲವು ಪ್ರಮುಖ ಯೋಜನೆಗಳನ್ನು ಯಶಸ್ವಿಯಾಗಿ ಕೈಗೊಳ್ಳಲಾಗಿದೆ. ಅವುಗಳಲ್ಲಿ ನಗರದ ಮೂಲ ಸೌಕರ್ಯ, ಸ್ವಚ್ಛತೆ, ಪೌರ ಸೌಲಭ್ಯಗಳು ಮತ್ತು ಹಸಿರೀಕರಣದ ಕಡೆಗೆ ಪಾಲಿಕೆ ಕೈಗೊಂಡ ಹಲವಾರು ಯೋಜನೆಗಳ ಪ್ರಗತಿಗಳನ್ನು ಉಲ್ಲೇಖಿಸಿದರು. ರಾಯಚೂರು ನಗರ ಇಂದು ಪರಿವರ್ತನೆಯ ಹಾದಿಯಲ್ಲಿದೆ. ಪೌರ ಸೇವೆಗಳ ನವೀಕರಣ, ಪಾರದರ್ಶಕ ಆಡಳಿತ ಹಾಗೂ ನವೀನ ತಂತ್ರಜ್ಞಾನ ಬಳಕೆಯಿಂದ ಮಹಾನಗರ ಪಾಲಿಕೆಯು ರಾಜ್ಯದ ಮಾದರಿ ಸಂಸ್ಥೆಯಾಗುತ್ತಿದೆ. ಐದು ಪಾಯಿಂಟ್ ಮೂವತ್ತು ಕೋಟಿ ಮೌಲ್ಯದ ಎಂಆರ್ಎಫ್ ಘಟಕ ನಿರ್ಮಾಣ, ಎರಡು ಪಾಯಿಂಟ್ ಇಪ್ಪತ್ತೈದು ಕೋಟಿಗಳ ಯಂತ್ರೋಪಕರಣ ಟೆಂಡರ್ ಪ್ರಗತಿಯಲ್ಲಿದೆ. ಒಂದು ಪಾಯಿಂಟ್ ಹದಿನೇಳು ಕೋಟಿಯ ಟ್ರೋಮೆಲ್ ಯಂತ್ರೋಪಕರಣ ಸ್ಥಾಪನೆ, ಮೂರು ಪಾಯಿಂಟ್ ತೊಂಬತ್ತೈದು ಕೋಟಿಯ ಲ್ಯಾಂಡ್ಫಿಲ್ ಸೈಟ್ ಕ್ಲೀನಿಂಗ್ ಕಾಮಗಾರಿ ಕಾರ್ಯಾದೇಶ ನೀಡಲಾಗಿದೆ. ಹಳೆಯ ಜಿಲ್ಲಾಧಿಕಾರಿ ಕಚೇರಿಯನ್ನು ಒಂದು ಪಾಯಿಂಟ್ ಏಳು ಕೋಟಿಗೆ ಝೋನಲ್ ಕಚೇರಿಯಾಗಿ ನವೀಕರಿಸಲಾಗಿದೆ. ಎಂಟು ಪಾಯಿಂಟ್ ಎರಡು ಕೋಟಿಯ ಯರಮರಸ್ ಸ್ಲಾಟರ್ ಹೌಸ್, ನಾಲ್ಕು ಕೋಟಿಯ ಸ್ಮಶಾನ ಯೋಜನೆ ಅನುಮೋದನೆ, ದೀರ್ಘ ವರ್ಷಗಳ ನಂತರ ರಾಜಕಾಲುವೆ ಮತ್ತು ಕಂದಕಗಳ ಸ್ವಚ್ಛತೆ ಪೂರ್ಣಗೊಂಡಿದೆ. ಒಂದು ಪಾಯಿಂಟ್ ಹದಿನೈದು ಕೋಟಿಯಲ್ಲಿ ಮುಖ್ಯ ಗ್ರಂಥಾಲಯ ನವೀಕರಣ, ಕೆಕೆಆರ್ಡಿಬಿ ನಿಧಿಯಿಂದ ಉದ್ಘಾಟನೆ, ಪೌರಕಾರ್ಮಿಕರಿಗೆ ಒಂದು ಕೋಟಿ ವಿಮೆ ಯೋಜನೆ, ಗುತ್ತಿಗೆ ನೌಕರರಿಗೆ ಐವತ್ತು ಲಕ್ಷ ವಿಮೆ ಉಚಿತ, ಪೌರಕಾರ್ಮಿಕರ ಶಾಶ್ವತ ನೇಮಕಾತಿ ಪ್ರಸ್ತಾವನೆ ಮತ್ತು ನೇರ ಪಾವತಿ ಪದ್ಧತಿ ಜಾರಿಗೆ, ಹೊಸ ಬೀದಿ ದೀಪಗಳು, ಕಸದ ಬುಟ್ಟಿಗಳು ಮತ್ತು ರೋಬೋಟಿಕ್ ಮ್ಯಾನ್ಯುವಲ್ ಕ್ಲೀನಿಂಗ್ ಯಂತ್ರಗಳು ಕಾರ್ಯನಿರ್ವಹಿಸುತ್ತಿವೆ ಎಂದು ವಿವರಿಸಿದರು. ಈ ಖಾತಾ ಬಿ ಖಾತಾ ನೀಡಲು ಮಹಾನಗರ ಪಾಲಿಕೆ ಮಾಡುತ್ತಿರುವ ವಿಳಂಬದ ಕುರಿತು ನರಸಿಂಹಲು ಮಾಡಗಿರಿಯವರಿಗೆ ಪತ್ರಕರ್ತರು ಮುಗಿಬಿದ್ದು ಪ್ರಶ್ನೆಗಳ ಸುರಿಮಳೆಗೈದರು. ಅವರಿಗೆ ಉತ್ತರ ನೀಡುವುದಕ್ಕೂ ಅವಕಾಶ ಕೊಡದೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಆಯ್ತು, ನೋಡೋಣ, ಮಾಡೋಣ, ಈಗ ಆಗುತ್ತೆ ಎನ್ನುವ ಉತ್ತರಗಳನ್ನು ನೀಡಿದರೆ ವಿನಃ ನಿಖರ ಉತ್ತರಗಳು ಬರಲಿಲ್ಲ. ಮುಂದಿನ ವರ್ಷಗಳಲ್ಲಿ ರಾಯಚೂರು ನಗರ ಸ್ವಚ್ಛ, ಹಸಿರು ಮತ್ತು ಮಾದರಿ ಮಹಾನಗರವಾಗುವುದೇ ನಮ್ಮ ಗುರಿ ಎಂದು ಹೇಳಿದರು.
ಬಿಜೆಪಿಯ ಮುಖಂಡರು ಹಾಗೂ ಇನ್ನಿತರ ಪಕ್ಷದ ಎಲ್ಲ ಕಾರ್ಯಕರ್ತರು ಮಹಾನಗರ ಪಾಲಿಕೆ ಆದ ನಂತರ ಮಹಾನಗರ ಪಾಲಿಕೆ ಅಭಿವೃದ್ಧಿ ವಿಷಯದಲ್ಲಿ ಮತ್ತು ಈ ಖಾತೆ, ಸ್ವಚ್ಛತೆ, ಬೀದಿ ದೀಪಗಳ ನಿರ್ವಹಣೆಯಲ್ಲಿ ಸಂಪೂರ್ಣ ವಿಫಲವಾಗಿದೆ ಎಂದು ಹೇಳಿದ್ದಾರೆ. ಅದು ಇವತ್ತು ಸತ್ಯಕ್ಕೆ ದೂರವಾದಂಥ ವಿಷಯ. ಅವರು ಕೂಡ ಇವತ್ತು ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಯಾವುದೇ ಒಂದು ಇದುವರೆಗಾಯಿತು ಅಧ್ಯಕ್ಷರು ಉಪಾಧ್ಯಕ್ಷರಾದ ನಂತರ ಒಂದು ಸಭೆಯನ್ನು ಕೂಡ ಕರೆದಿಲ್ಲ ಅಂತೇಳಿ ಹೇಳಿದ್ದಾರೆ. ನಾವು ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆ ಆದ ನಂತರ ನಾವು ಮೊದಲನೇ ಬಾರಿಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಆದ ನಂತರ ನಮ್ಮ ಮಾನ್ಯ ಗುರುಸಿದ್ದಯ್ಯನವರಿದ್ದಾಗ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಸಾಮಾನ್ಯ ಮಹಾಸಭೆಯನ್ನು ಕರೆದಿದ್ದೇವೆ. ಎರಡನೇದಾಗಿ ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು Zubin Mahapatra I S officer ಅವರು ಕಮಿಷನರ್ ಒಂದು ಸಭೆಯನ್ನು ಮಾಡಿದ್ದೇವೆ. ಅದಾದ ನಂತರ ಕೂಡ ಬಜೆಟ್ ಮೀಟಿಂಗ್ ಕೂಡ ಮಾರ್ಚ್ನಲ್ಲಿ ಒಂದು ಬಜೆಟ್ ಮೀಟಿಂಗ್ ಕೂಡ ಮಾಡಿದ್ದೇವೆ. ಇಷ್ಟೆಲ್ಲ ಇದ್ದಾಗ ಕೂಡ ನಮ್ಮ ಬಿ ಜೆ ಪಿ ನಾಯಕರು ಇಲ್ಲ ಸಲ್ಲದ ನಮ್ಮಲ್ಲಿ ತೇಜೋವಧೆ ಮಾಡಲಿಕ್ಕೆ ಈ ಥರ ಆರೋಪಗಳನ್ನು ಮಾಡ್ತಿದ್ದಾರೆ. ಇವತ್ತು ದಿನಾಂಕ ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಿ ಜೆ ಪಿ ಮುಖಂಡರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಹಾನಗರ ಪಾಲಿಕೆ ಯಾದ ನಂತರವೂ ಸಾರ್ವಜನಿಕ ಸೌಲಭ್ಯ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಮತ್ತು ಅಭಿವೃದ್ಧಿಪಡಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತ ಹೇಳಿದ್ದಾರೆ. ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಪೌರ ಕಾರ್ಮಿಕರು ನಾಲ್ಕುನೂರ ಹನ್ನೊಂದು ಜನ ಇದ್ದಾರೆ. ಸ್ಯಾನಿಟರಿ ಇನ್ಸ್ಪೆಕ್ಟರ್ಗಳು ಹತ್ತು ಜನ ಇದ್ದಾರೆ. ಸೂಪರ್ವೈಸರ್ಗಳು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಇದ್ದಾರೆ. ಅದಾದ ನಂತರ ಕೂಡ ಇವತ್ತು ಎಪ್ಪತ್ತೆಂಟು ಆಟೋ ಟಿಪ್ಪರ್ಗಳಿವೆ. ಎಪ್ಪತ್ತೆಂಟು ಆಟೋ ಟಿಪ್ಪರ್ಗಳು, ಇಪ್ಪತ್ತೆಂಟು ಟ್ರ್ಯಾಕ್ಟರ್ಗಳಿವೆ ಮತ್ತು ಜೆ ಸಿ ಬಿ ಮೂರಿವೆ ಮತ್ತು ದೊಡ್ಡ ಟಿಪ್ಪರ್ ಮೂರಿವೆ, ಒಂದು ಇಟಚ್ ಇದೆ. ಇಷ್ಟೆಲ್ಲ ಇದ್ದಾಗ ಕೂಡ ಅವರು ಕಸ ವಿಲೇವಾರಿ ಮಾಡಿ ಅಲ್ಲಿ ಮಾಡುವಲ್ಲಿ ಸಂಪೂರ್ಣ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ವಿಫಲವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಗರದಲ್ಲಿ ನೀವು ಎಲ್ಲಾದರೂ ನೋಡ್ರಿ, ಇವತ್ತು ಯಾವುದಾದ್ರೂ ಬ್ಲಾಕ್ ಸ್ಪಾಟ್ಗಳು ಕಸ ಎಲ್ಲಾದರೂ ಸಂಗ್ರಹಣೆ ಆಗಿದ್ದು ಇದ್ರಾದರೂ ತೋರಿಸ್ರಿ. ಇವತ್ತು ಎಲ್ಲ ಕಡೆಗೆ ಇವತ್ತು ಮೊನ್ನೆ ಮುಂಚಿತವಾಗಿ ನಾವು ಮಳೆ ಕಾಲದ ಮಳೆ ಮುಂದಿನ ಮಳೆ ಬರ್ತದೆ ಅಂತೇಳಿ ಮಳೆ ಮಾಡೋ ಸಂದರ್ಭದಲ್ಲಿ ಮುಂಚಿತ ಒಂದು ಸಭೆಯನ್ನು ಮಾಡಿ ಎಲ್ಲಿ ರಾಯಚೂರು ನಗರದಲ್ಲಿ ಮಳೆ ಅತಿಯಾದಾಗ ನಾವು ಎಲ್ಲ ಇವತ್ತು ಈ ಸಲ ಎಲ್ಲಿ ನೀರು ಮನೆಗಳಿಗೆ ನುಗ್ಗದಂತೆ ನಾವೆಲ್ಲರೂ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಇವತ್ತು ಸುಮಾರು ಅಂದರೆ ಒಂದು ಎಪ್ಪತ್ತೈದು ಜನ ಮತ್ತು ಇದ್ರ ಜೊತೆಗೆ ನೂರ ಹತ್ತು ಜನ ಲೋಡರ್ಗಳನ್ನು ತೆಗೆದುಕೊಂಡು ಎಲ್ಲ ಹೂಳು ಕಂಪ್ಲೀಟ್ ಎಲ್ಲೆಲ್ಲಿ ರಾಜಕಾಲುವೆ ಇವತ್ತು ಅರ್ಜನವಾಳಿಂದ ಹಿಡಿದು ಸಿ ಎ ತಲಬ್ ತನಕ ರಾಜಕಾಲುವೆ ಸಂಪೂರ್ಣವಾಗಿ ಹೂಳು ಎಲ್ಲ ಎಲ್ಲೆಲ್ಲಿದೆಯೋ ಕೂಡ ಅವೆಲ್ಲ ಸಂಪೂರ್ಣವಾಗಿ ಹೂಳು ಎಲ್ಲ ತೆಗೆಸಿ ಇವತ್ತು ಸಂಪೂರ್ಣವಾಗಿ ಅದನ್ನು ಮಳೆ ನೀರು ಬರಲಾರ್ದಂಗೆ ಈ ಸಲ ಇಷ್ಟೆಲ್ಲ ಮಳೆ ಬಂದರೂ ಕೂಡ ಎಲ್ಲಿ ಯಾವುದೇ ಮನೆಗಳಿಗೆ ನೀರು ನುಗ್ಗೇ ಇಲ್ಲ. ಉದಾಹರಣೆಗೆ ನೀವು ನೋಡಿರ್ಬೋದು, ಹೋದ ಅಯ್ಯೋ ಹದಿನೈದು ವರ್ಷಗಳಿಂದ ಹತ್ತು ವರ್ಷಗಳಿಂದ ಇವತ್ತು ಭಾಳಷ್ಟು ಕಡೆ ನೀರು ನುಗ್ತಿದ್ವು. ಈ ಸಲ ಎಲ್ಲಾದರೂ ಬಂಗಿ ಹಾಂ ಗಂಜಿ ಕೇಂದ್ರ ಕೂಡ ತೆಗಿತಿದ್ವಿ. ಆದರೆ ಈ ಸಲ ಅಂಥದ್ದು ಯಾವುದೇ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಕೂಡ. ವಿನಾಕಾರಣ ಇವತ್ತದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಇವತ್ತು ಬೀದಿ ದೀಪಗಳು ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇವತ್ತು ನಾನು ಒಂದು ಹೇಳಕ್ಕೆ ಇಚ್ಛೆ ಪಡುತ್ತೇನೆ, ಕ್ರಾಂಪ್ಟನ್ ಅಂತ ಹೇಳಿ ಸ್ಟ್ಯಾಂಡರ್ಡ್ ಕಂಪನಿ ಅದು. ಆ ಕಂಪನಿ ಒನ್ ಫಿಫ್ಟಿ ವ್ಯಾಟ್ಸ್ ಇವತ್ತು ನಮ್ಮ ಗಂಜ್ ಸರ್ಕಲ್ನಿಂದ ಆಮೇಲೆ ಗೌಶಾಲ ರೋಡು, ಗೌಶಾಲ ರೋಡಿಂದ ಬಸವೇಶ್ವರ ವೃತ್ತ ಮತ್ತು ಬಸವೇಶ್ವರದಿಂದ Ambedkar circle, Babu Jagjivan Ram circle, I D F C layout, R T O sir circle ತನಕ ಇವತ್ತು ಹೊಸ ಬೀದಿ ದೀಪಗಳನ್ನು ಅಳವಡಿಸಿದ್ದೇವೆ. ಅದು ಆದ ನಂತರ ಕೂಡ ಮತ್ತೆ ಈ ಕಡೆ ಗನ್ ಸರ್ಕಲ್ನಿಂದ ನಮ್ಮ ಚಂದ್ರಕಾಂತ್ ಟಾಕೀಸು, ಚಂದ್ರಮೌಳೇಶ್ವರ ವೃತ್ತ, ಬಸವೇಶ್ವರ ವೃತ್ತ ತನಕ ಅಳವಡಿಸಿದ್ದೇವೆ ದೀಪಗಳನ್ನು. ಇವತ್ತು ರಾತ್ರಿ ಯಾ ನೀವು ಮಾಧ್ಯಮದವರು ಕೂಡ ಹೋಗಿ ಅದನ್ನು ನೋಡ್ಬೋದು. ಅದಾದ ನಂತರ ಕೂಡ ಬೀದಿ ದೀಪ ನಿರ್ವಹಣೆಯಲ್ಲಿ ಕೂಡ ಇವತ್ತು ನಮ್ಮ ಬಸ್ ಸ್ಟ್ಯಾಂಡ್ನಿಂದ ಹಿಡಿದು ತೀನ್ ಕಂದೀಲು, ಸರಫ್ ಬಜಾರ್, ಆಮೇಲೆ ಬಟ್ಟೆ ಬಜಾರು, ಯಾವುದು ನೇತಾಜಿ ನಗರ, ಆಮೇಲೆ ಆರ್ಯವೈಶ್ಯ ಸಮಾಜ ಗೀತಾ ಮಂದಿರದಿಂದ ಹಿಡಿದು ಇವತ್ತು ಬಿ ಆರ್ ಬಿ ಸರ್ಕಲ್ನಿಂದ ಹಿಂಗೆ ಈರಣ್ಣ ಸರ್ಕಲ್ವರೆಗೆ ಬೀದಿ ದೀಪಗಳು ನಿರ್ವಹಣೆಯಲ್ಲಿ ಕೂಡ ಸಂಪೂರ್ಣವಾಗಿ ಇವತ್ತು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದಾಗ ಕೂಡ ವಿನಾಕಾರಣ ಯಾವುದೇ ರೀತಿ ಸೌಕರ್ಯಗಳಿಲ್ಲ ಅಂತೇಳಿ ಇವತ್ತು ನಮ್ಮ ಕೆಲವೊಂದು ಬಿ ಜೆ ಪಿ ಮುಖಂಡರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಿದ್ದಾರೆ. ಇವತ್ತು ಪೌರ ಕಾರ್ಮಿಕರಿಗೆ ಕೂಡ ನಾವು ಒಂದು ಲಕ್ಷ ಅಂದರೆ ಒಂದು ಕೋಟಿ ನೂರು ನೂರು ಲಕ್ಷ ಒಂದು ಕೋಟಿ ಪೌರ ಕಾರ್ಮಿಕರಿಗೆ ವಿಮೆಯನ್ನು ಮಾಡಿಸಿದ್ದೇವೆ ಬರೋಡ ಬ್ಯಾಂಕ್ನಲ್ಲಿ. ಆಕಸ್ಮಿಕವಾಗಿ ಅವರು ಅಪಘಾತದಲ್ಲಿ ಈಡಾದರೆ, ಅಪಘಾತದಲ್ಲಿ ಸಾವನ್ನಪ್ಪಿದರೆ ಒಂದು ಕೋಟಿ ರೂಪಾಯಿ ಅವರಿಗೆ ಒಂದು ಕೋಟಿ ರೂಪಾಯಿ ಇನ್ಸೂರೆನ್ಸ್ ಮಾಡಿಸಿದ್ದೇವೆ. ಮತ್ತು ಆಕಸ್ಮಿಕವಾಗಿ ಅವರು ಒಂದು ವೇಳೆ ಕೆಲಸದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಅವರು ಎಲ್ಲೇ ರೋಡ್ನಲ್ಲಿ ಅಪಘಾತ ಹೆಚ್ಚ ಅಲ್ಲೇ ಡ್ಯೂ ಆ ಡ್ಯೂಟಿಯಲ್ಲಿ ಅವರು ತೀರಿಕೊಂಡ್ರೆ ಅದಕ್ಕೆ ಇಪ್ಪತ್ತೈದು ಲಕ್ಷ ಒನ್ ಲ್ಯಾಕ್ ಒಂದು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕೂಡ ಅವರಿಗೆ ಇನ್ನೂ ಇಪ್ಪತ್ತೈದು ಲಕ್ಷ ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದೀವಿ. ಮತ್ತು ಪೌರ ಕಾರ್ಮಿಕರಿಗೆ ಅವರಿಗೆ ಆದಂಥ ಮತ್ತು ಯಾವುದೇ ರೀತಿಯ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾದರೂ ಕೂಡ ಅವರಿಗೆ ಮೂವತ್ತು ಸಾವಿರ ರೂಪಾಯಿ ತನಕ ಇನ್ಸೂರೆನ್ಸ್ ಕ್ಲೇಮ್ ಮಾಡ್ಕೋಬೋದು. ಮತ್ತು ಆ ಮಕ್ಕಳಿಗೆ ವಿದ್ಯಾಭ್ಯಾಸದ ಸಲುವಾಗಿ ಕೂಡ ಹತ್ತು ಲಕ್ಷ ರೂಪಾಯಿ ಆ ಬ್ಯಾಂಕ್ನಿಂದ ಸಾಲ ಕೂಡ ಸೌಲಭ್ಯ ಸಿಗುತ್ತದೆ. ಮತ್ತು ದಿನಗೂಲಿ ನೌಕರರು ಕೂಡ ಅವರಿಗೆ ಪರ್ಮನೆಂಟ್ ಅವರಿಗೆ ಒಂದು ಕೋಟಿ ರೂಪಾಯಿ. ಈಗ ದಿನಗೂಲಿ ನೌಕರದಾರರು ಕೂಡ ನಾವು ಇವತ್ತು ಐವತ್ತು ಲಕ್ಷ ರೂಪಾಯಿ ನಗರಸಭೆಯಿಂದ, ಮಹಾನಗರ ಪಾಲಿಕೆಯಿಂದ ಅವರು ಕೂಡ ಇನ್ಸೂರೆನ್ಸ್ ಮಾಡಿಸಿದ್ದೇವೆ. ಅವ್ರಿಗೆ ಸ್ವಲ್ಪ ಯಾವುದೇ ಆರೋಗ್ಯ ಇದೆಲ್ಲ ಆದಲ್ಲಿ ಕೂಡ ಅವ್ರಿಗೆ ಸ್ವಲ್ಪ ಸ್ವಲ್ಪ ಮಟ್ಟದಲ್ಲಿ ಅವ್ರಿಗೆ ವಿಮೆಲಿಂದ ಸಿಗುತ್ತದೆ, ಇನ್ಸೂರೆನ್ಸ್ಲಿಂದ ಕ್ಲೇಮ್ ಆಗ್ತದೆ. ಇಷ್ಟೆಲ್ಲ ಇದ್ದಾಗ ಕೂಡ ನಗರಸಭೆ ಏನು ಮಾಡಿಲ್ಲ, ಏನು ಮಾಡಿಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ. ಈ ಈಗ ನೀರಿನ ಬಗ್ಗೆ ಕೂಡ, ಸ್ವಚ್ಛತೆ ಬಗ್ಗೆ ಕೂಡ ನಾವು ಇವತ್ತು ನೀರು ಯಾವ ರೀತಿ ಅಳವಡಿಸ್ತೀವಿ ಅಂತಂದರೆ ಡಬ್ಲ್ಯೂ ಟಿ ಪಿಯಿಂದ ಇವತ್ತು ಒಂದು ಮೀಟರ್ ಕೂರಿಸಿದ್ದೇವೆ, ಫ್ಲೋ ಮೀಟರ್ ಅಂತ ಕುಂದಿರಿಸಿದ್ದೇವೆ. ಕೆ I D ಬಿಗೆ ಹತ್ತು ಎಮ್ ಎಲ್ ಡಿ ನೀರು ಕೊಡ್ತಾ ಇದ್ದೇವೆ. ಮತ್ತು ಮೂವತ್ತೈದು ವಾರ್ಡ್ಗಳ ಕೂಡ ಒಂದು ಕಿಟ್ ಕೊಟ್ಟಿದ್ದೇವೆ ಅವರಿಗೆ, ಎಲ್ಲರಿಗೆ. ನೀರು ಅಲ್ಲಿ ಅವರೇ ಪರೀಕ್ಷೆ ಮಾಡಬೇಕು. ಯಾವುದನ್ನು ಕಲುಷಿತ ನೀರು ಬಂದರೂ ಕೂಡ ಇಮಿಡಿಯೇಟಾಗಿ ಅದನ್ನು ನಾವು ಅಲ್ಲಿ ಪರೀಕ್ಷೆ ಮಾಡಿ ಇಮಿಡಿಯೇಟಾಗಿ ಅವ್ರು ವರದಿ ಸಲ್ಲಿಸ್ಬೋದು. ಅದನ್ನು ಒಂದು ಪ್ರಾಬ್ಲಮ್ ಮಾಡ್ಕೊಂಡಿದ್ದೇವೆ. ಇಷ್ಟೆಲ್ಲ ಇದ್ದಾಗ ಕೂಡ ಇವತ್ತು ನಮ್ಮ ಅಧಿಕಾರಾವಧಿಯಲ್ಲಿ
ಮಾಡಿದ್ರೆ ನಿಮ್ಮ ಮನೆಗೆ ಯಾವ ಬರ್ತದೆ ನೀರು? ಬಿಸಿಲೇ ನೀರು ಬರ್ತದೆ, ಇಲ್ಲ ನಳದ ನೀರು ಬರ್ತದೆ ನಿಮ್ಮ ಮನೆಗೆ?
ನಳದ ನೀರು ಬರ್ತದೆ.
ನೀವು ಪರೀಕ್ಷೆ ಮಾಡಿ ಬರ್ತದೆ ನಿಮ್ಮ ನೀರು ನಿಮ್ಮ ಮನೆಗೆ.
ಹಾಂ, ಮಾಡ್ತೀವಲ್ಲ ಸರ್.
ನಿಮ್ಮ ಮನೆಗೆ ಬರೋದು, ನಿಮ್ಮ ಮನೆಗೆ ಬರೋದು ನೀರು ಪರೀಕ್ಷೆ ಮಾಡಿ ಬರ್ತದೆ ನೀರು. ನಿಮ್ಮ ಮನೆಗೆ
ಹಾಂ, ಪರೀಕ್ಷೆ ಬಂದ್ ಮಾಡ್ತೀವಿ ಸರ್. ಅಲ್ಲಿ ಲ್ಯಾಬ್ನಲ್ಲಿ ಟೆಸ್ಟ್ ಆಗ್ತದೆ.
ನೀರು ಕುಡ್ದಿಲ್ಲ ನೀವು.
ಮಾಡಿಗೆ ಸರ್.
ಮಳೆಗಾಲ ಅಲ್ಲ ಸರ್, ಮಳೆಗಾಲ ಇದ್ದಾಗ
ನೀವು ನೀರು ಕುಡ್ದಿಲ್ಲ. ನೀವು ಸರ್, ಕುಡಿಯೋ ನೀರಿನ ಬಗ್ಗೆ ನೀವು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು. ಯಾಕಂದ್ರೆ ಬೇರೆ ವಿಷಯಗಳಿಗೆ ಏನು ಹೇಳ್ತೀರಿ?
ಹಾ, ಅಲ್ಲಲ್ಲ ದತ್ತು ಮಾಡಿಗಿರಿ
ಕುಡಿಯೋ ನೀರಿನ ವಿಷಯ ನೀವು ಅತಂತ್ರವಾಗಿ ನೀವು ಕುಡಿಯೋ ನೀರು ನಿಮ್ಗೆ ಕೊಡೋದು ನೀವೇ ಕೊಡೋಕತ್ತೀರಿ ಈಗ ಸದ್ಯಕ್ಕೂ.
ಏ ಇಲ್ಲ ಇಲ್ಲ,
ಹೌದಾ?
ಸರ್, ಮಾಡಿಗಿರಿ ಸರ್,
ಟೆಸ್ಟ್ ನಾವು ನಾವು ಹೇಳೋದಲ್ಲ, ಟೆಸ್ಟಿಂಗ್ ರಿಪೋರ್ಟ್ ಕೊಡ್ತಾರೆ.
ಈಗ ನೋಡಿ ಸರ್, ಮೊನ್ನೆ ಲೋಕಾಯುಕ್ತರ ಬಂದಾಗ ಡಬ್ಲ್ಯೂ ಟಿ ಪಿನಲ್ಲಿ ಯಾವ ರೀತಿ
ಕೇಳ್ರಿ, ಮಾಡಿಗೆ ಮಾಡಿಗೆ ಒಂದು ಕೇಳ್ರಿ. ನಾವು ಹೇಳೋದಲ್ಲ, ನೀವು ಪರೀಕ್ಷೆ ಸಿದ್ಧವಾಗಿ ನಾವು ಹೇಳೋದಲ್ಲ, ನೀವು ಪರೀಕ್ಷೆ ಮಾಡಿದ ರಿಪೋರ್ಟ್ ಅದಲ್ಲ, ಆ ರಿಪೋರ್ಟ್ ನೋಡಿ ಹೇಳ್ರಿ ನೀವು.
ಅದು ಈಗ ನೋಡಿ ಸರ್, ನಿಮ್ಗೆಲ್ಲ ಹೇಳ್ತೀನಿ, ನಾವು ಮೂವತ್ತು ಮೂವತ್ತೈದು ವಾರ್ಡ್ಗಳಲ್ಲಿ ಎಲ್ಲ ಕಿಟ್ಗಳು ತರಿಸಿವಿ.
ಮಾಡಿಗೆ ಸರ್. ಇದೊಂದು ಅವ್ರದ್ದೇ ಕ್ವಶನ್ ಕೇಳಿದೆ. ಇದೆಲ್ಲ ಹೇಳಿದ್ದು ರಾಯಚೂರು ಬಗ್ಗೆ ಹೇಳಕತ್ತೀರ, ಬೆಂಗಳೂರು ಯಾವ್ದು ಬೇರೆ ಊರ್ ಬಗ್ಗೆ? ಊರು ಹೆಸರು ಹೇಳಿಲ್ಲ ಯಾರ್ದು ಅಂತ. ಯಾವ ಊರ್ನಾಗ ಹಾ, ಅದೇ ಕೇಳಿ ಯಾಕಂದ್ರೆ ನಾವು ಅನುಭವಿಸಿದಾರ ಅನುಭವಿಸ್
ರಾಯಚೂರು ರಾಯಚೂರು ನಗರ ಸರ್, ರಾಯಚೂರು ನಗರ, ಮತ್ತೆ ಮಹಾನಗರ, ರಾಯಚೂರು ಮಹಾನಗರ.
ಇದ್ದಾಗ್ನು ಏಳು ಜನ ಸತ್ರು. ನಮ್ಮ ಪೀರಿಯಡ್ನಾಗ ಯಾರು ಸಾಯಿಲ್ಲ.
ಸಾಯ್ಬೇಕಂತ ಐತೆ.
ಅಲ್ಲ, ಸಾಯಿಲ್ಲ ಇಲ್ಲ, ಅವ್ರು ಆರೋಪ ಮಾಡ್ತಾರ, ಅವ್ರು ಕೊಡಕ್ಕಾಗಿಲ್ಲ, ನಾವು ಕೊಟ್ಟಿವಿ ಈಗ.
ಮತ್ತೆ ಏನರ್ಥ? ಅಲ್ಲಲ್ಲ, ಯಾರು ಸರ್ ಸಾರ್ವಜನಿಕರು ಕುಡಿಯೋ ನೀರು ನೀರು ಕುಡಿಯೋ
ಹತ್ತು ವರ್ಷ ಜನ ಯಾರು?
ಸರ್ ಇನ್ನೊಂದು ಸರ್, ಎಮ್ ಆರ್ ಎಫ್ ಹೋದೆ ಬೇಡ.
ನೀರು ಬೇರೆ.
ಸರ್
ಅಲ್ಲದು ಏನ್ ಸರ್?
ಅಲ್ಲ, ಇಲ್ಲ, ಐತಿ ಐತಿ. ಅಲ್ಲ, ಮಾಡಿಗೆರೆ ಒನ್ ಕ್ವಶನ್.
ಸರ್ ಅವ್ರು ಹೇಳಿದರು ಈ ಖಾತಾ ಕೊಡ್ಬೇಕಂದ್ರೆ ತಿದ್ದುಪಡಿ ಮಾಡ್ಬೇಕಂದ್ರೆ ವಿಳಂಬ ಆಗ್ತಾ ಇದೆ, ಕೋಟೆ ಪ್ರದೇಶದಲ್ಲಿ ಈ ಖಾತಾ ಕೊಡ್ತಾ ಇಲ್ಲ, ಬಿ ಬಿ ಖಾತಾ ಅಂತ ನಿಲ್ಸಿದ್ದಾರೆ ಅಂತ ಹೇಳಿದರು. ಇದು ಈ ವಿಷಯದ ಬಗ್ಗೆ ಉತ್ತರ ಕೊಡ್ರಿ.
ಸರ್, ಈಗಾಗಲೇ
ಯಾಕೆ ವಿಳಂಬ ಯಾಕೆ ವಿಳಂಬ ಆಗ್ತಾ ಇದೆ?
ಹೇಳ್ತೀನಿ ಸರ್, ಈ ಖಾತದು ಒಂದು ಸಿ ಎ ತಾಲೂಕು ಈ ಕಾ ಈಗ ಅಲ್ಲಿ ಯಾಕೆ ಈ ಖಾತೆ ಕೊಡ್ತಾ ಇಲ್ಲ ಅಂದರೆ ಹಕ್ಕುಪತ್ರಗಳೇನು ಕೊಟ್ಟಾರಲ್ಲ ಸರ್, ಈಗ ಈಗ ಕೊಟ್ಟಿದ್ದು ಹೇಳ್ತೀನಿ ಸರ್ ನಿಮಗೆ. ಈ ಖಾತೆಗಳು ಎಷ್ಟು ಕೊಟ್ಟಾರಂತ ಅದು ಫಸ್ಟ್ ಹೇಳ್ತೀನಿ.
ಅಲ್ಲ ಸರ್, ಹಕ್ಕುಪತ್ರ ಅಂದ್ರೆ ಏನು ಹೇಳಿ ಸರ್ ಫಸ್ಟ್.
ಹಕ್ಕುಪತ್ರ ಅದು ಅಧಿಕೃತವಾಗಿ ಮಾಡಿಲ್ಲ ಸರ್.
ಅಲ್ಲ ಸರ್, ಈ ಕೊಟ್- ಕೊಟ್ಟಿರೋದು ಹಕ್ಕುಪತ್ರ ಕೊಟ್ಟಿರೋದು ಯಾರು?
ಹಕ್ಕುಪತ್ರ ಕೊಟ್ಟಿರೋದು ಸ್ಲಮ್ ಬೋರ್ಡ್ ಅವ್ರು ಕೊಟ್ಟಾರ ಸರ್.
ಯಾರು sir?
Slum board slum
slum ಬೋರ್ಡ್ದವರು. ಅವರೆಲ್ಲ ವಿಚಾರಿಸಲಾರ್ದೇ ಹಕ್ಕುಪತ್ರ ಕೊಡ್ತಾರಾ?
ಹಾಂ, ಅದನ್ನೇ ತಪ್ಪಾಗಿದೆ ಸರ್. ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗಿಲ್ಲ ಅದು. ಆ ಪಾಣಿಯಲ್ಲಿ ಸರ್ಕಾರ ನಾಳೆ ತಂದು ಒಂದು ಕೆರೆ ಆಗಿದ್ರೆ ಕೂಡ, ಕೋಟಿದಾಗಿದ್ರು ಕೂಡ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗದೆ ಅದು ಈ ಖಾತೆಗಳನ್ನು ಅಳವಡಿಸಿದ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ಯಾರು ಗುರುಸಿದ್ದೇನವರು ಬರ್ದಾರ, ಆಮೇಲೆ ನಮ್ಮ ಈಗ ಜುಬಿನ್ ಮಹಾಪಾತ್ರ ಅವರು ಜಿಲ್ಲಾಧಿಕಾರಿಗೆ ಬರ್ದಾರ.
ಅಲ್ಲ ಸರ್, ಗುರುಸಿದ್ದೆ ಬಂದ್ಮೇಲೆ, ಅಲ್ಲ ಗುರುಸಿದ್ದೆ ಬಂದ್ಮೇಲೆ ಅಲ್ಲಿ ಈ ಸ್ಲಮ್ ಆಯ್ತಾ?
ಅದಕ್ಕೆ ಇಲ್ಲ ಸರ್, ಅಷ್ಟಕ್ಕೆ ಮುಂಚಿತವಾಗಿ ಆಗಿದೆ.
ಮೊದಲೇ ಇತ್ತ?
ಬಟ್ ಆದ್ರೆ ಪಾಣಿಯಲ್ಲಿ ಇದುವರೆಗಾಯ್ತು ಅದು ಕೆರೆ ಅಂತಲೇ ತೋರಿಸೋದ್ರ ಅದು ಅದು
ಮತ್ತೆ ಹಿಂದೆಲ್ಲ ಟ್ಯಾಕ್ಸ್ ಹೆಂಗ್ ಕಟ್ಕೊಂಡ್ರಿ ಸರ್? ಟ್ಯಾಕ್ಸ್ ಹೆಂಗ್ ಕಟ್ಕೊಂಡ್ರಿ? ಹಿಂದೆ ಖಾತೆ ಕೊಟ್ರಲ್ಲ ಇಂಥ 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 ಕೊಟ್ರ
ಸರ್, ಟ್ಯಾಕ್ಸ್ ಕಟ್ಕೊಂತಾರ. ಈಗ ಈಗ ನಾವು ಕೆಲವೊಂದು ಈಗ ಮಿನಿ ಥಿಯೇಟರ್ ಆಗಿ ಇವೆಲ್ಲ ಕನ್ಸ್ಟ್ರಕ್ಷನ್ ಪರ್ಮಿಷನ್ ಕ್ಯಾನ್ಸಲ್ ಮಾಡಿವಿ. ಆದ್ರೂ ಕೂಡ ಕೋಟೆ ಕಂದಕ ಅಂತೇಳಿ ಅವರು ನಮ್ಮ ಜಾಗ ಅಂತೇಳಿ ಹೇಳ್ತಾ ಇದ್ದಾರೆ, ಕೋಟೆ ಕಂದಕ ಅಂತೇಳಿ. ಇದನ್ನ ರೆಗ್ಯುಲರೈಸ್ ಮಾಡಕ್ಕ ನಾವು ಇವತ್ತು ಸರ್ಕಾರ ಮಟ್ಟದಲ್ಲಿ ಇಲ್ಲಿದ್ದಂಥ ಸ್ಥಳೀಯರು ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ ಕ್ಯಾ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಅದನ್ನ ಇದು ಮಾಡ್ಕೊಂಡು ಬರ್ಬೇಕಾಗಿದೆ ಸರ್.
ಸರ್, ಈಗ ಕೆಲವು ಕೆಲವು ಅಂದ್ರೆ ಕಾಂಗ್ರೆಸ್ ಕಾಂಗ್ರೆಸ್ನವರು ಆ ಜನ ಇಲ್ಲಿ ಇವ- ನೂರು ವರ್ಷದಿಂದ ಶತಮಾನದಿಂದ ಇರೋರಿಗೆ ಇವತ್ತು ಸ್ಟಾರ್ಟ್ ಮಾಡಿರಿ ನೀವು ತ್ರಾಸ ಮಾಡೋದು.
ಆ ಕಾರಣಕ್ಕಾಗಿ ಇದು ಈಗ ಇವ್ರು ಏನ್ ಮಾಡ್ತಾರೆ ನೋಡಿ ಸರ್. ಈಗ ಈಗ ಸರ್ ಈಗ ಕ್ಲಿಯರ್ ಕಟ್ ಆಗಿದೆ ಸರ್.
ನಿಮ್ ಪ್ರಕಾರ ಹಂಗೆ ಆಗತ್ತ?
ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ರಾಯಚೂರು ಕೋಟೆ ಕೆರೆ ಮತ್ತು ಅರಣ್ಯ ಜಮೀನಿನಲ್ಲಿ ಈ ಖಾತೆ ಅರ್ಜಿಗಳು ಹಿಂಬರ ನೀಡಲಾಗಿದ್ದು ಈ ಖಾತೆ ಕೊಡಲು ಸಾಧ್ಯವಿಲ್ಲವೆಂದು ಮುಂದಿನ ಆದೇಶದ ಕುರಿತು ಮಾನ್ಯ ಕರ್ನಾಟಕ ಸರ್ಕಾರದ ಅಧಿಸೂಚನೆ ಸಂಖ್ಯೆ U T D one twenty six G E L ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಹದಿನೈದರಂದು ಹೊರಡಿಸುವ ಅಧಿಸೂಚನೆಯನ್ನು ಮಹಾನಗರ ಪಾಲಿಕೆಯಲ್ಲಿ ಈ ಖಾತೆ ಅಭಿಯಾನ ಅನುಷ್ಠಾನ ಹಂತದಲ್ಲಿದ್ದು ಈ ಕೆಳಗಿನ ಒಂದು ಮತ್ತು ಎರಡು ಸವಾಲುಗಳು ಕಂಡುಬಂದಿದೆ. A bar A one A Raichur ಮಹಾನಗರ ಪಾಲಿಕೆ ಬಹುತೇಕ ಕೋಟೆಗಳು ಕಂದಕ ಪುರಾತತ್ವ ಇಲಾಖೆಯ ಆಸ್ತಿಗಳು ಇರುತ್ತವೆ. ಬಹಳಷ್ಟು ಈ ಖಾತೆ ಅರ್ಜಿಗಳು ಕೋಟೆಗೆ ಸಂಬಂಧಪಟ್ಟ ಜಮೀನುಗಳಿಗೆ ಸ್ವೀಕೃತವಾಗಿರುತ್ತದೆ. ಪುರಾತತ್ವ ಇಲಾಖೆಯ ಅನುಸಾರ ಪ್ರಾಚೀನ ಕಟ್ಟಡದ ಗಡಿಯಲ್ಲಿ ನೂರು ಮೀಟರ್ ಅಂತರವರೆಗೆ ಯಾವುದೇ ರೀತಿಯ ಖಾಸಗಿ ಕಟ್ಟಡ ಇರಬಾರದು ಎಂದು ಅರ್ಜಿ ಅವರು ತಿಳಿಸಿ ತಿಳಿಸಿದ್ದಾರೆ. ಆದ್ದರಿಂದ ಈಗಾಗಲೇ ಬಂದಿರುವ ಎಲ್ಲ ಅರ್ಜಿಗಳಿಗೆ ಕೋಟೆ ವ್ಯಾಪ್ತಿಯಲ್ಲಿ ಬರುತ್ತಿರುವುದರಿಂದ ಈ ಖಾತೆ ನೀಡಲು ಸಾಧ್ಯವಿಲ್ಲವೆಂದು ಹಿಂಬರವನ್ನು ನೀಡಲಾಗಿದೆ. ಮುಂದುವರೆದು ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಕಾರ್ಯಾಲಯದಿಂದ ಪುರಾತತ್ವ ಇಲಾಖೆ, ಕಂದಾಯ ಇಲಾಖೆ ಮತ್ತು ಸರ್ವೆ ಇಲಾಖೆಗಳಿಗೆ ಕೇಳಲಾಗಿರುತ್ತದೆ. ಆದರೆ ಈ ಕಾರ್ಯಾಲಯಕ್ಕೆ ಇಲ್ಲಿಯವರೆಗೆ ಯಾವುದೇ ರೀತಿಯ ಅಭಿಪ್ರಾಯ ಸ್ವೀಕೃತವಾಗಿರುವುದಿಲ್ಲ.
ಎಲ್ಲಿಂದ ಬಂದ ಸರ್ ಆದೇಶ ಅದು?
ಸರ್, ಅದು ಬರೀ ಸಿಎ ಅಷ್ಟೇನಾ ಅಥವಾ ಎಲ್ಲ?
ಸರ್, ಯಾವ್ದು ಆದೇಶ ಅದು?
ಇಲ್ಲ, ಇದು ಪುರ ಇದನ್ನು ಅದನ್ನು ಸರ್.
ಅಲ್ಲ, ಅದ ಅದು ಲೆಟರ್ ಎಲ್ಲಿಂದ ಬಂದದ್ದು?
ಎಲ್ಲಿಂದ ಬಂದದು?
ಯಾವ್ದು ಸರ್? ಇದು ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಸರ್.
ಓಕೆ, ಯಾವಾಗ ಬಂದ ಸರ್ ಅದು?
ಇದು ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು.
ಇಪ್ಪತ್ತೈದು. ಮತ್ತೆ ಇಪ್ಪತ್ತು ಅವ್ರು ಅಲ್ಲಿದ್ದು ಎಷ್ಟು ವರ್ಷ ಆಯ್ತು ಸರ್?
ಅವ್ರು ಸುಮಾರು ವರ್ಷಗಳಾಗ್ಯದ ಸರ್.
ಮತ್ತೆ ಅದೇನು ಸರ್ ಮತ್ತೆ ಹಂಗಂದ್ರೆ ಅವರು ಇಲ್ಲಿಗಲ್ ಅವರು
ಅಂದ್ರೆ ಒಂದು
ಸರ್,
ಇಲ್ಲಿಗಲ್ಲ
ಸರ್, ಪ್ರಾಪರ್ ಆಗಿ ಏನ್ ಮಾಡ್ಬೇಕಾಗಿತ್ತು ಇಲ್ಲಿ ನಮ್ಮವರು ಮಾಡಿಲ್ಲ ಸರ್. ಫಸ್ಟ್
ಯಾರು ಮಾಡೋದು ಸರ್?
ಸರ್, ತಪ್ಪು ಯಾರು? ನಿಮ್ದಲ್ಲ.
ನಿಮ್ದೇ ಅಲ್ಲ.
ಇಲ್ಲ, ಅದೇ ನಮ್ಮದೇ ಸರ್.
ನೀವು ನೀವು ಟ್ಯಾಕ್ಸ್ ಕಟ್ಟಿ ಕೇಳ್ತಾರೆ.
ಈಗ ನಾವು ಈಗ
ನೀವು ಟ್ಯಾಕ್ಸ್ ಕಟ್ಕೊಂಡಿರಿ, ಕುಡಿಯೋ ನೀರು ಕೊಟ್ಟಿರಿ ಅವರಿಗೆ, ಕರೆಂಟ್ ಕೊಟ್ಟಿರಿ.
ಸರ್, ಮನೆ ಟ್ಯಾಕ್ಸ್ ಕಟ್ತಾ ಇದ್ರು, ನೀರು ಟ್ಯಾಕ್ಸ್ ಕಟ್ತಾ ಇದ್ರು, ಹೆಂಗ ಹಿಂಗೆ ಹಿಂಗೆ ಹೆಂಗೆ ಇರ್ತದೆ ಸರ್?
ಮತ್ತೆ ಕರೆಂಟು ನೀರು ಕೊಡೋದು ನಿಮ್ಮ ಜವಾಬ್ದಾರಿ ನಿಮ್ದು ಅಂದಮೇಲೆ ಕೊಟ್ಟಿರಿ, ನೀವು ನಗರಸಭೆಯಿಂದ ಕೊಟ್ಟಿರಿ.
ಆ
ಮತ್ತೆ ಅಧಿಕೃತ ಅಲ್ಲ ಸರ್, ನೀವು ಅಧಿಕೃತ ನೀವು ಹೆಂಗೆ ಹೇಳ್ತೀರಿ?
ಸರ್, ಈಗ ಗೋವಿನ ಪ್ಲಾಟ್ಗಳು ಇರ್ತಾವ, ಅವರು ನೀರು ಕೊಡ್ತೀವಿ, ಟ್ಯಾಕ್ಸ್ ಕಟ್ಕೊಂತೀವಿ, ಆಮೇಲೆ ವಾಸ ಮಾಡ್ತಾರೆ, ಟ್ಯಾಕ್ಸ್ ತಗೊಳ್ಳೇಬೇಕಲ್ಲ ನಾವು.
ಅದೇ ಯಾರು ನಮ್ಗೆ ಹೇಳೋದು ಸರ್? ನಂಬರ್ ಕೊಟ್ಟಿರಿ ನೀವು, ನಂಬರ್ ಕೊಟ್ಟಿರಿ, ಅಧಿಕೃತವಾಗಿ ನಂಬರ್ ಕೊಟ್ಟಿರಿ, ಟ್ಯಾಕ್ಸ್ ಕಟ್ಕೊಂಡಿರಿ. ಮತ್ತೆ ಮತ್ತೆ ಟ್ಯಾಕ್ಸ್ ಕಟ್ಕೊಂಡು ಯಾಕೆ ಕಟ್ಕೊಂಡಿರಿ
ಟ್ಯಾಕ್ಸ್ ಕೊಟ್ಟಿವಿ ಸರ್, ಇಲ್ಲಂತಿಲ್ಲ, ಕನ್ಸ್ಟ್ರಕ್ಷನ್ ಪರ್ಮಿಷನ್ ಕೊಟ್ಟಿವಿ. ಅದು ಏನಾಗಿದೆ ಅಂದ್ರೆ ಈಗ ಈಗ ಇವು ಅಧಿಕಾರಿಗಳೆಲ್ಲ ಬಂದ ಮೇಲೆ ಅವೆಲ್ಲ ನೋಡಿದ್ರೆ ಅದೇ ವ್ಯಾಪ್ತಿಯಲ್ಲಿ, ಕೋಟೆ ವ್ಯಾಪ್ತಿಯಲ್ಲಿ ಬರ್ತದ. ಆ ಕಾರಣಕ್ಕೆ ಇವತ್ತೇನು ದೊಡ್ಡ ದೊಡ್ಡ ಮಾತನಾಡ್ತಾರಲ್ಲ ಇವರು, ಇಲ್ಲಿ ಆಡೋದಕ್ಕಿಂತ ಸದನದಲ್ಲಿ ಮಾತನಾಡ್ಬೇಕು.
ಸರ್? ಅವರು
ಸದನದಲ್ಲಿ ಮಾತಾಡಿ
ಯಾರು ಮಾತಾಡಬಾರ್ದು?
ನಲವತ್ತು ವರ್ಷ ನೀವು ಆಳ್ವಿಕೆ ಮಾಡ ನಲವತ್ತು ವರ್ಷ ನೀವು
ನಲ್ವರು ಮಾತಾಡಬಾರ್ದು, ಮತ್ತೆ ಏನ್ ಮಾಡ್ತಾರೆ?
ನಮ್ಗೆ
ಆಳ್ವಿಕೆ ಮಾಡಿ.
ಮಿನಿಸ್ಟರ್ ಮಿನಿಸ್ಟರ್ ಏನ್ ಮಾಡ್ತಾರೆ?
ಮಾತಾಡ್ತಾರೆ ಸರ್, ಈಗ ನಮ್ಮ ಆಲ್ರೆಡಿ ಸರ್ಕಾರದ ಸರ್ ಸರ್ಕಾರ ಮಟ್ಟದಲ್ಲಿ ಕೃಷ್ಣ ಬೈರೇಗೌಡರಲ್ಲಿ ಚರ್ಚೆ ಆಗಿದೆ ಸರ್.
ಮಿನಿಸ್ಟರ್ ಬಂದಿಲ್ಲ ಮತ್ತೆ ಇಬ್ರು ಇಬ್ರು ಮಿನಿಸ್ಟ್ರು ಇಬ್ರು ಮಿನಿಸ್ಟ್ರು ಮತ್ತೆ
ಇದ್ರ ಬಗ್ಗೆ ಕ್ಯಾಬಿನೆಟ್ ಅಲ್ಲಿ ಇಟ್ಕೊಂಡು ಕ್ಯಾಬಿನೆಟ್ ಅಲ್ಲಿ ಅದು ರೆಸಲ್ಯೂಷನ್ ಮಾಡ್ಕೊಂಡು ಪಾಸ್ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಇದು ನಾವು ಮಾಡೇ ಮಾಡ್ತೀವಿ ಸರ್.
ನಿಮ್ದೇ ಸರ್ಕಾರಪ್ಪ, ಮಾಡ್ಬೇಕು ಅಂತ ಅದನ್ನ.
ಇಲ್ಲ ಅಂತ ಮಾಡೋದೇ ಇಲ್ಲ ಅಂತ ಹೇಳಂಗಿಲ್ಲ
ರಾಯಚೂರು ಇತಿಹಾಸದಲ್ಲಿ
ಸರ್, ಇವಾಗ ಶಶಿರಾಜ್ ಅವರು ಇನ್ನೊಂದು ಆರೋಪ ಮಾಡಿದಾರ. ಏನೋ ಪಾಲಿಕೆ ಆದಾಗ್ಲಿಂತ ಅಧ್ಯಕ್ಷರ್ಲಿಂತ ಹಿಡಿದು ಸದಸ್ಯರಿಗೆ ಯಾರಿಗೂ ಗೌರವ ಇಲ್ಲ, ಅಧಿಕಾರಿಗಳು ನಮ್ಗೆ ಸಿಗ್ತಾನೆ ಇಲ್ಲ, ನಮ್ಮ ಮಾತು ಕೇಳ್ತಾನೆ ಇಲ್ಲ ಅಂತ ಹೇಳ್ತಾರೆ.
ಕಮಿಷನ್ ಗೌರವ ಕೊಡ್ತಾ ಇಲ್ಲ ಅಂತ ಯಾರು ಮಾಡ್ತಾರೆ?
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಆಮೇಲೆ ಚಿಟ್ಟಿ ಕೊಟ್ಟು, ಅಲ್ಲ ಅಲ್ಲ ಚಿಟ್ಟಿ ಕೊಟ್ಟು ಅಲ್ಲ ಅಲ್ಲ ಕಂಟಿನ್ಯೂ ಚಿಟ್ಟಿ ಕೊಟ್ಟು ಕಮಿಷನರ್ ಭೇಟಿ ಆಗುವಂತ ಪರಿಸ್ಥಿತಿ ಮಹಾಪೌರರಿಗೆ ಮತ್ತೆ ಉಪ ಮಹಾಪೌರರಿಗೆ ಐತೆ.
ಸರ್. ಅಧಿಕಾರ ಈಗ ಏ ಅವೆಲ್ಲ ಸುಳ್ಳು ಸರ್,
ಇಲ್ಲಾಂದ್ರೆ
ಮಹಾಪೌರರು
ಅವೆಲ್ಲ
ಊರೇ ಕೊಡ್ಬೇಕು
ಕೊಟ್ಟಾರ.
ಸುಳ್ಳು ಸರ್.
ಪರಿಸ್ಥಿತಿ ಐತಿ.
ಯಾವುದೇ ಒಂದು ಸೂಜಿ ತಗೊಳ್ಬೇಕಂದ್ರೂ ಕೂಡ ಅಧ್ಯಕ್ಷರ ಅನುಮೋದನೆ ತಗೊಳ್ಳೇಬೇಕು. ಅಧ್ಯಕ್ಷರ ಅನುಮೋದನೆ ಇಲ್ಲದೆ ಒಂದು ಪೆಟ್ಟಿ ಕೂಡ ಖರೀದಿ ಮಾಡುವಂಗಿಲ್ಲ.
ನಿಮ್ಗೆ ಗೊತ್ತಿಲ್ಲ.
ಯಾ
ರಾಯಚೂರು, ಗುಲ್ಬರ್ಗ, ಬೀದರ್, ಬಿಜಾಪುರ್ ಈ ನಗರಗಳಲ್ಲಿ ಕೋಟೆ ಪ್ರದೇಶದಿಂದ ನೂರು ಮೀಟರ್ ದೂರ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಕೊಡಲಾರ್ದಂಥ ವ್ಯವಸ್ಥೆ ಅದ. ಅದನ್ನ ಸರಿ ಮಾಡಲಿಕ್ಕೆ ಕಮಿಷನರ್ ಅವರು ಈಗಾಗಲೇ ಪತ್ರನೂ ಬರೆದಿದ್ದಾರೆ.
ಹೌದು
ಅಲ್ಲ ಸರ್, ಎಷ್ಟು ವಾರ್ಡ್ಗಳಲ್ಲಿ ಈ ಸಮಸ್ಯೆ ಅದು?
ಯಾರಿಗೆ? ಒಂದು ನಿಮಿಷ ಇವರೇ, ಒಂದು ನಿಮಿಷ ಕಂಪ್ಲೀಟ್ ಮಾಡಿ ಕೇಳ್ರಿ.
ಎಷ್ಟು ವಾರ್ಡ್ಗಳಲ್ಲಿ ಕೋಟೆ ಗೋಡೆಗೆ ಮದುವೆ ಹತ್ತು ಕಟ್ಟ್ಯಾರ, ಅವನ್ನೇ ಉಳಿಸಿಲ್ಲ ನೀವು ಇದುವರೆಗೆ.
ಕೋಟೆ ಪುರಾತತ್ವ ಪುರಾತತ್ವ ಇಲಾಖೆಗೆ ಪತ್ರ ಬರೆದಿದ್ದಾರೆ. ಅವರು ಬಂದು ಪರಿಶೀಲನೆ ಮಾಡಿ ಡಿಸ್ಕಷನ್ ಆಗಿದೆ. ಸರ್ಕಾರಿ ಮಟ್ಟದಲ್ಲಿ ಕಾರ್ಯ ಏನ್ ಮಾಡ್ಬೇಕಂತ ಕ್ರಮ ತಗೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಏನಾಗ್ಬೇಕಂದ್ರೆ ಈ ಪುರಾತತ್ವ ಇಲಾಖೆಯಲ್ಲಿ ಹ್ಯಾಂಡ್ ಓವರ್ ಇರ್ತಕ್ಕಂಥ ಈ ಒಂದು ಕೋಟೆ ಪ್ರದೇಶಗಳನ್ನ ನೂರು ಮೀಟರ್ ಬಿಟ್ಟು ಅದನ್ನ ನಗರಸಭೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ರೆವಿನ್ಯೂ ಇಲಾಖೆ ಕೊಡ್ಬೇಕಂತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಅದು ನಡೆದ ಪ್ರಯತ್ನ.
ಜವಾಹರ್ಲಾಲ್ ನೀರು ಯಾವ ಕೋಟೆ
ಈಗ ಎಷ್ಟು ಏರಿಯಾ ಬರ್ತದೆ ಸರ್ ಈ ಈ ವಿಭಾಗಗಳಲ್ಲಿ?
ಅಲ್ಲ, ನಾನು ಕೋಟೆ ಹೇಳ್ತಾ ಇರೋದು, ಗುಲ್ಬರ್ಗ ಕೋಟೆದಲ್ಲ,
ಎಷ್ಟು ಎಷ್ಟು ವಾರ್ಡಲ್ಲಿ?
ಎಷ್ಟಾದ್ರೆ ಸೆವೆನ್ ಏಟು ನೈನು ಹತ್ತು ಹತ್ತು ಬರ್ತಾವೆ ಸರ್.
ಕೋಟೆ ಪ್ರದೇಶ ನಾನು ಹೇಳೋದು.
ಹಾ, ಹನ್ನೆರಡು ಬರ್ತಾ ಇದೆ.
ಹನ್ನೆರಡು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಏಳು, ಎಂಟು, ಏಳು, ಎಂಟು
ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಅಲ್ಲ, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಅಲ್ಲೇ ಅಲ್ಲೇ ಬರೋದು ಇಪ್ಪತ್ತೆಂಟು
ಇದೆಲ್ಲ ಬರ್ತಲ್ಲ ಸರ್. ಈಗ ಕೋಟೆ ಎಲ್ಲ ಸುತ್ತ ಬರ್ತಲ್ಲ ಇಲ್ಲಿ.
ಅಲ್ಲಿ ಬರುತ್ತೆ ಸರ್, ಕೋಟೆ ಬರೋದು ನೀವು ಹೇಳೋದು ಈ ಏರಿಯಾ.
ಎಲ್ಲಿ ಸರ್?
ಅಲ್ಲಿ ಭೂಭಾಗ ಆ ಏರಿಯಾ ಎಲ್ಲಿ ಬರ್ತದೆ?
ಏನು ಸರ್?
ಇಪ್ಪತ್ತೆಂಟು ಎಲ್ಲಿ ಬರ್ತದೆ? ಇಪ್ಪತ್ತೊಂಬತ್ತು ಎಲ್ಲಿ ಬರ್ತದೆ? ಅಲ್ಲಿ ಅಲ್ಲಿ ಅಧಿಕಾರಿ ಯಾಕೆ
ಕೆಲವು ಏನಾಗ್ಯಾವ ಸರ್, ಕೆಲವು ಏನಾಗ್ಯಾವ ಈಗ ಏನ್ ಮಾಡಿದಾರೆ ನಮ್ಮಲ್ಲಿ ಅಂದ್ರೆ ಇಲ್ಲಿಗಲ್ ಆಗ್ಬಾರ್ದು ಅಂತೇಳಿ ದಿಶಾಂಕ ಆ್ಯಪ್ನಲ್ಲಿ ಬರ್ತಕ್ಕಂಥ ಕೆಲವು ಪಹಣಿಯಲ್ಲಿ ಬರ್ತಕ್ಕಂಥವು ಸರ್ಕಾರ ಅಂತ ಇವತ್ತಿಗೂ ಹಂಗೆ ಉಳ್ಕೊಂಡಿದಾವ.
ಅಲ್ಲಿ ಸರ್ಕಾರಿ ಜಮೀನು ಇರ್ತದೆ ಸರ್.
ಯಾಕೆ ಸಮಸ್ಯೆ? ಅದು ಸರ್ಕಾರ ಹೌದಲ್ಲ, ಫೇಲ್ ಆಗಿರೋದು ಅರ್ಥ ಏನು?
ಸಮಸ್ಯೆ ಅದನ್ನ ಪರಿಹಾರ ಮಾಡ್ಬೇಕಲ್ಲ, ಮಾಡ್ತದ. ಅಲ್ಲ, ಏನಾಗ್ಯಾರ ಅಂತ ಸರ್ ಮಾಡ್ತದಾರ.
ನೀವು ನೀವು ಆಡಕ್ಕೆ ಏನು ಮಾಡ್ಬೇಕು? ನೀವು ಬಂದ್ರೆ ಯಾಕೆ ಬರ್ಲಿ ಹೇಳಿ ಸರ್?
ಈ ಸಂದರ್ಭದಲ್ಲಿ ಜಿಂದಪ್ಪ, ದರೂರು ಬಸವರಾಜ್, ವಿಶ್ವನಾಥ್ ಪಟ್ಟಿ ಸೇರಿದಂತೆ ಇತರರಿದ್ದರು.